Pahalgam ಪ್ರತೀಕಾರದ ಹಿನ್ನೆಲೆಯಲ್ಲಿ ಭಾರತವು ತೆಗೆದುಕೊಂಡ ಕ್ರಮದ ಅಂಗವಾಗಿ ಮೇ 7ರಿಂದ ಗಡಿಯಲ್ಲಿ ಏರ್ ಸ್ಟ್ರೈಕ್ ಪ್ರಾರಂಭವಾಗಿದೆ. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಇದುವರೆಗೂ ಮುಂದುವರೆದಿದ್ದು, ಲಾಹೋರ್ವರೆಗೂ ಭಾರತದ ಸೆಲ್ ದಾಳಿ ನಡೆಸುತ್ತಿರುವುದು ಪಾಕಿಸ್ತಾನದ ನಾಗರಿಕರಿಂದಲೇ ಖಚಿತಪಡಿಸಲ್ಪಟ್ಟಿದೆ. ನೇರವಾಗಿ ವಿಡಿಯೋ ಮಾಡುತ್ತಿರುವ ಅಲ್ಲಿನ ನಾಗರಿಕ, ಪ್ರತಿ 2 ನಿಮಿಷಕ್ಕೆ ಒಂದು ಮಿಸೈಲ್ ಬಂದು ಲಾಹೋರ್ ಮೇಲೆ ಬೀಳುತ್ತಿದೆ. ಇಲ್ಲಂತೂ ಭಯಾನಕವಾದ ವಾತಾವರಣ ಸೃಷ್ಟಿಯಾಗಿದೆ. ಆದರೆ ಪಾಕಿಸ್ತಾನದ ಮೀಡಿಯಾಗಳು ಮಾತ್ರ ಸುಳ್ಳು ಹೇಳುತ್ತಿವೆ ಎಂದು ಅಲ್ಲಿನ ನಾಗರಿಕರು ಹೇಳಿದ್ದಾರೆ. ಅಲ್ಲದೆ ಪ್ರತಿಯೊಂದು ಜಾಗವನ್ನು ಭಾರತೀಯ ಸೇನೆ ಹುಡುಕಿ ಹುಡುಕಿ ಹೊಡೆಯುತ್ತಿದೆ ಎಂದು ಪಾಕಿಸ್ತಾನ ಪ್ರಜೆ ಗೋಳು ತೋಡಿಕೊಂಡಿದ್ದು, ಈ ವಿಡಿಯೋವನ್ನು ಸಾಮಾಜಿಕ ಜಾಲತಾಣದಲ್ಲಿ ಹರಿದು ಬಿಟ್ಟಿದ್ದಾನೆ. ಇದುವರೆಗೂ ಪಾಕಿಸ್ತಾನ ಮಾಧ್ಯಮಗಳು ಪಾಕ್ ದಾಳಿಯಿಂದ ಭಾರತ ಬೆಚ್ಚಿಬಿದ್ದಿದೆ, ಭಾರತ 8ರಿಂದ 10 ರಫೇಲ್ ಯುದ್ಧ ವಿಮಾನಗಳನ್ನು ಪಾಕ್ ಹೊಡೆದುರುಳಿಸಿದೆ, ಭಾರತಕ್ಕೆ ಸಾವಿರಾರು ಕೋಟಿ ರು ನಷ್ಟವಾಗಿದೆ ಎಂದು ಅಸಂಬದ್ಧ ಕಪೋಲಕಲ್ಪಿತ ಸುದ್ದಿಗಳನ್ನು ಹರಿದು ಬಿಡುತ್ತಿದೆ. ಆದರೆ ಈ ಸುದ್ದಿಯನ್ನು ಪಾಕಿಸ್ತಾನಿ ನಾಗರಿಕರೇ ನಂಬಲು ಸಿದ್ಧರಿಲ್ಲ. ಪಾಕಿಸ್ತಾನ ಯಾವುದೇ ಪ್ರತೀಕಾರದ ಕ್ರಮ ಕೈಗೊಂಡರೆ ಅದಕ್ಕೆ ಬಲವಾದ ಪ್ರತಿಕ್ರಿಯೆ ಸಿಗಲಿದೆ ಎನ್ನುವುದನ್ನು ಭಾರತ ಸ್ಪಷ್ಟಪಡಿಸಿದೆ. ಭಾರತೀಯ ಸೇನೆ ಮತ್ತು ವಾಯುಪಡೆಗಳು ಕಟ್ಟೆಚ್ಚರದಲ್ಲಿವೆ. ಗಡಿಯಲ್ಲಿ ವಿಶೇಷವಾಗಿ ಪಾಕಿಸ್ತಾನದೊಂದಿಗೆ ಗಡಿ ಹಂಚಿಕೊಳ್ಳುವ ರಾಜ್ಯಗಳಲ್ಲಿ ಎಚ್ಚರಿಕೆ ವಹಿಸಲಾಗಿದೆ. ಪಂಜಾಬ್ ಮತ್ತು ಜಮ್ಮು ಮತ್ತು ಕಾಶ್ಮೀರದಂತಹ ಗಡಿ ಪ್ರದೇಶದಲ್ಲಿ ಭದ್ರತಾ ಪಡೆಗಳು ಸಂಪೂರ್ಣ ಜಾಗರೂಕವಾಗಿವೆ.